ಇಲ್ಲ ಇಲ್ಲ, ತುಂಬ ಇರ್ಲಿ ಇರ್ಲಿ, ಸಾಕು. ಒಂದು ತಲೆಗಿಲ್ಲಿ ಸುಮ್ಮನೆ. ಸರ್ ನಮಸ್ಕಾರ.
ಬಿಡ್ರೆ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್.
ಬೆಳಗ್ಗೆ ಬಂದ್ರಾ?
ಇಲ್ಲ, ಮೂರು ದಿವಸ ಆಯ್ತು ಬಂದು ಸರ್.
ಮೂರು ದಿನ ಆಯ್ತಾ?
ಹ್ಞೂ, ಇವು ಒಂದು ತೊಂಬತ್ತು ಕಟ್ಟಿ.
ಏನು ಬೆಲೆ ಕಟ್ಟಿದ್ದೀರಾ? ಒಂದು ತೊಂಬತ್ತಾ?
ಹ್ಞೂ, ಹಾಂ, ಓರಿ ಸರ್.
ಹೋರಿಕರ ಅಲ್ವಾ? ಅಲ್ವಾ?
ಹಾಂ, ಎರಡೆರಡಲ್ಲ ಸರ್.
ಎರಡು ಎರಡು ಒಂದು ತೊಂಬತ್ತಾ?
ಹ್ಞೂ ಹ್ಞೂ ಒಂದು ತೊಂಬತ್ತು ಹೇಳ್ತೀವಿ.
ಹ್ಞೂ.
ಒಂದು ತೊಂಬತ್ತು ಹೇಳ್ತಿದ್ರ?
ಹಾಂ, ಹ್ಞೂ ಸರ್.
ಯಾವೂರು?
ನಾವು ಮೈಲಪ್ಪನಹಳ್ಳಿ ಅಂತ ಹೆಸರು.
ಮೈಲಪ್ಪನಹಳ್ಳಿ.
ಹ್ಞೂ,
ನಿಮ್ಮ ಹೆಸರು?
ಯಾವ ತಾಲೂಕು ಸರ್?
ಗೋಪಾಲ್ ಅಂತ, ಹೆಸರುಘಟ್ಟ ಪಕ್ಕ.
ಯಾವ ತಾಲೂಕು? ಕತ್ತಗಲ್ಲ. ಹಾಂ,
ಹೆಸರುಘಟ್ಟ.
ಹ್ಞೂ,
ಚೆನ್ನಾಗಿ ಸಾಕಿದ್ದೀರಾ ಸರ್?
ಹಾಂ,
ಯಜಮಾನ್ರೆ ಯಾವಾಗ ಬಂದ್ರಿ?
ಅವ್ರು ನಮ್ಮ ನೆನೆ ಅವು ನಾವು ಸೇಮ್ ಸರ್, ಒಂದೇ ಸರ್.
ಹೌದಾ? ಹಾಂ. ಇನ್ನೊಂದು ವಾರ ಇರುತ್ತಾ ಹೇಗೆ?
ಹಾಂ, ಇರ್ ಇರ್ತೀವಿ ಸರ್.
ನಾಲ್ಕೈದು ದಿನ ಇರುತ್ತಲ್ವಾ? ಹಾಂ ಹಾಂ.
ಹ್ಞೂ,
ದೊಡ್ಡ ಜಾತ್ರೆ ಅಲ್ವಾ ಇದು?
ಹೌದು ಸರ್,
ಹ್ಞೂ ಹ್ಞೂ ಹ್ಞೂ. ಕರ್ನಾಟಕಕ್ಕೆ ದೊಡ್ಡ ಜಾತ್ರೆ ಇದು.
ಹೌದು ಸರ್.
ಹ್ಞೂ. ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ, ಇವು ಒಂದು ಐವತ್ತಾದವು.
ಹ್ಞೂ, ಒಂದು ಲಕ್ಷದ ಐವತ್ತು ತೊಗೊಂಡ್ರಾ?
ಹಾಂ, ತಗೊಂಡು.
ತಗೊಂಡಿದ್ದೀರಾ? ಹ್ಞೂ. ಯಾವ ಯಜಮಾನ್ರೆ?
ನಾಗದಾಸ್ನಳ್ಳಿ,
ನಾವು ಯಾವ ತಾಲೂಕು?
ಯಲಹಂಕ ತಾಲೂಕು.
ಯಲಹಂಕ. ತೊಗೊಂಡ್ರಾ?
ಹಾಂ.
ಹ್ಞೂ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಸರ್? ಬೆಲೆ ಬೆಲೆ ಹಾಂ, ನಾಲ್ಕು ಲಕ್ಷ. ಹೋರಿಗಳಲ್ವಾ? ಹಳ್ಳಿಕಾರ್ ಹೋರಿ. ಇನ್ನೂ ಅಲ್ಲಿ ಬಂದಿಲ್ಲ ಅಂತ ಕಾಣುತ್ತೆ ಅಲ್ಲ? ಇನ್ನೂ ಎರಡು ವರ್ಷನೂ ಆಗಿಲ್ಲ ಅಂತ ಕಾಣುತ್ತೆ ಇದು ಅಲ್ವಾ? ನಾಲ್ಕು ಲಕ್ಷ. ಗೌಡ್ರ, ನಿಮ್ಮವ ಸರ್? ಏನು ಬೆಲೆ ಕಟ್ಟಿದ್ದೀರಾ ಸರ್?
ಎಂಟೂವರೆ.
ಎಂಟೂವರೆ ಲಕ್ಷ. ಅವು
ಅವು ನಾಲ್ಕೂವರೆ.
ನಾಲ್ಕು ಎಲ್ಲ ಹೋರಿಗಳಲ್ವಾ? ಅಲ್ಲೂ
ಎರಡಲ್ಲ
ಎರಡಲ್ಲ. ಹ್ಞೂ ಹ್ಞೂ ಹ್ಞೂ. ಮನೆ ಮುಂದೆ ಯಾವತ್ತು ಹಳ್ಳಿಕಾರ್ ತಳಿ ಇರುತ್ತಾ? ಎಂಟೂವರೆ ಲಕ್ಷ.
ಬಾರ ಈಗ ಚಪ್ಪರ ಇದ್ದೀನಿ.
ಅದು ಅದು ನಾಲ್ಕೂವರೆ ಲಕ್ಷನಾ?
ಹೊಸ ವರ್ಷ ಇದು ಇದು ಮಾಡಲ್ವಾ ಮೇಲ್ಗಡೆ ಇಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ.
ಇವ್ರು ಬರ್ತಾರೆ, ವಾದ್ಯದವ್ರು ಬರ್ತಾರೆ.
ಮತ್ತೆ ಮೇವು ಏನೇನು ಕೊಡ್ತೀರಾ ಸರ್?
ನಾವು ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಹಾಲು ಒಂದು ಟೈಮು, ಮೊಸರು ಕೊಡ್ತೀವಿ.
ಹಾಂ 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 ಹಾಂ. ಹೌದಾ? ಹಾಂ ಹಾಂ ಹಾಂ. ಹೌದಾ? ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಲ್ವಾ?
ಹ್ಞೂ, ಇರ್ತೀವಿ ಇರ್ತೀವಿ.
ಹಳ್ಳಿಕಾರ್ ಹಸಾನ ಇಟ್ಕೋಬೇಕು, ಸಂತತಿ ಉತ್ಪತ್ತಿ ಆಗುತ್ತೆ ಹಾಂ ಅಲ್ವಾ?
ಓ ಓ ಓ
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಯಾಕಂದರೆ ಇದು ವಂಶ ಪರಂಪರೆಯಿಂದ ಬಂದಿರುವಂಥ ತಳಿ ಇದು.
ಇದು
ಮುಂದಿನ ಪೀಳಿಗೆ ನಾವು ಜೋಪಾನಾಗಿ ಇಟ್ಕೋಬೇಕು.
ಈಗ ಇದೇನು ಅಂದರೆ ನಮ್ಮ ತಾತನ ಕಾಲದಿಂದವೇ ನಾವು ಹಿಂಗೆ ನಡ್ಸ್ಕೊಂಬರ್ತಾ ಇದ್ದೀವಿ.
ಹಾಂ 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 ಹಾಂ.
ಈಗೂ ಹಳ್ಳಿ ತಳಿ ಅಂತ ನಡೆಸ್ತಾ ಇದ್ದೀವಿ ಸರ್.
ಹೌದು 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 ಹೌದು. ನೀವು ನಿಮ್ಮ ಮನೆ ಸದಸ್ಯರಿಗೆ ಪರಿಚಯ ಮಾಡಿಕೊಡ್ಬೇಕು, ನಿಮ್ಮ ಮಕ್ಕಳಿಗೆ, ನೀವೆಲ್ಲ ಮೊಮ್ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕು.
ಈಗ ಇವಾಗ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಹುಡುಗರು ಎಲ್ಲ ಎಲ್ಲ ಇದ್ದಾರೆ.
ಹಾಂ ಹಾಂ ಹಾಂ.
ನಾವು ಯಜಮಾನ್ರಪ್ಪ ಅಂದ್ರೆ ಇಲ್ಲಿರೋದು
ಹೇಳಬೇಕು ಹೇಳಬೇಕು ನೋಡಪ್ಪ, ಈ ತಳಿ ತುಂಬ ವಿಶೇಷವಾದ ತಳಿ, ವಂಶ ಪರಂಪರೆಯಿಂದ ಬಂದಿರೋ ತಳಿ ಇದು.
ಓ
ಮುಂದೆ ನೀವು ಸಾಕೋ ಜವಾಬ್ದಾರಿ ನಿಮ್ಮದು ಅಂತ ನೀವು ಸದಸ್ಯರಿಗೆ ಪರಿಚಯ ಮಾಡಿಕೊಡ್ಬೇಕು ಅಲ್ವಾ?
ಓ ಓ ಓ ಇವಾಗ ಮನೇಲಿ ಎಲ್ಲರೂ ಇದ್ದಿರುವೆ ತಾನೇ ಸರ್.
ಹಾಂ, ಅದೇ. ಹಾಂ, ಹೌದು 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 ಅದು ನೀವು ಹೇಳಬೇಕು ನೋಡಪ್ಪ, ನಾವು ಇದೇ ಮಾಡಿದ್ದೀವಿ ಅಂತ ಹೇಳಬೇಕು.
ಹುಡುಗರೆಲ್ಲ
indian hallikar ನೋಡಿ, ಇಂಡಿಯನ್ indian hallikar.
ನೋಡಿ ನಮ್ಮ ಹುಡುಗರು ಇಲ್ಲೊಬ್ನವ್ನೆ ಎಲ್ಲವ್ರೆ, ಎಲ್ರೂ ಅವರು ಸೇವೆ ಮಾಡ್ತಾರೆ ನಮಗೆ.
ಹಾಂ, ಗೊತ್ತಾಯ್ತು, ಹೇಳಿರಿ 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 ಹೇಳಿ ಹೇಳಿ ಹೇಳಿ. ಹೌದು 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 ಹೌದು. ಅದು ನಾವು ಯೂಟ್ಯೂಬರ್ ನಾವು, ಹಂಗಾಗಿ indian hallikar, Indian hallikar.
Indian Hallikar,
ಹಂಗಾಗಿ ಈ ಮುಂದಿನ ನಾವು ಪೀಳಿಗೆಗೆ ನಾವು ತೋರಿಸ್ಬೇಕಲ್ವ. ಈಗ ನಾವು ಒಂದು ಗಾಡಿ ತೋರಿಸ್ತಾ ಇದ್ವಿ, ಈಗ ಒಂದು ಕಾಲದಲ್ಲಿ ಗಾಡಿ ಹಿಂಗಿತ್ತು, ಹಿಂಗೆ ನೊಗ ಇತ್ತು, ಹಿಂಗೆ ನೋಡಿ ಅಂತೇಳಿ, ಇದು ಹಿಂಗೆ ಆಗಬಾರ್ದು ಅಂತ ಅಲ್ವಾ. ಹಂಗಾಗಿ ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇಟ್ಕೊಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಬೇರೆ ಬೇರೆ ಜಾತ್ರೆಗೆ ಬರ್ತೀರಾ? ನಮ್ಮ ತುಮಕೂರು ಜಾತ್ರೆಗೆ ಬರ್ತೀರಾ? ಸಿದ್ಧಗಂಗೆ ಸಿದ್ಧಗಂಗೆಗೆ ಬರ್ತೀ ಮಾಡಲ್ವಾ?
ಬರ್ತೀವಿ ಬರ್ತೀವಿ ಸರ್.
ಹಾಂ ಹಾಂ ಹಾಂ. ಮೊನ್ನೆ ಜೋಡುಗಟ್ಟೆ ಆಯಿತು, ತುಮಕೂರು ಜಿಲ್ಲೆ ಜೋಡುಗಟ್ಟೆ ಆಯಿತು. ಆಗಲಿ ಸರ್, ಒಳ್ಳೆ ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ. indian hallikar ನೋಡಿಯಪ್ಪ.
Indian Hallikar,
Yes yes yes
Indian Hallikar.
Indian Indian
Hallikar subscribe ಮಾಡಿ, ದಯಮಾಡಿ. ನೀವೆಲ್ಲ ಹುಡುಗರು, ನೀವೆಲ್ಲ ಬೆಳೆಸ್ಬೇಕು ಈಗ.
ನಾವು
ಯಾವ ಕಡೆ ಯಾವ ಕಡೆ ನೀವು?
ಹೊಸಪೇಟೆ.
ನಾವು ಬಳ್ಳಾರಿ.
ಓ ಹಾಂ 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 ಹಾಂ, ಬಳ್ಳಾರಿ ಕಡೆ ಇವೆಲ್ಲ ಇಲ್ಲ ಅಲ್ಲ.
ಹಾ, ಬಳ್ಳಾರಿ ಬಳ್ಳಾರಿ.
ಈ ಈ ಇದಿಲ್ಲ, ಈ ಈ ತಳ ಇಲ್ಲ
ಈ ತಳಿ ಇಲ್ಲ,
ಈ ತಳಿ
ಇಲ್ಲ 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 ಅಲ್ಲೂ ಇಲ್ಲ, ಕೊಪ್ಪಳ ಇಲ್ಲ, ಹುಬ್ಳಿ ಇಲ್ಲ, ಕುಷ್ಟಗಿ ಇಲ್ಲ, ಕಲಘಟಗಿ ಇಲ್ಲ. ನಾವೆಲ್ಲ ಹೋಗ್ತೀವಲ್ವಾ, ನೀವು ಇಲ್ಲಿಂದ ತೊಗೊಂಡು ಹೋಗ್ತೀರಾ? ಹಾಂ
ನಾವು ಇಲ್ಲಿಂದ ತಗೊಂಡೋಗ್ತೀವಿ.
ನಿಮ್ದು ಯೂಟ್ಯೂಬ್ ಚಾನಲ್ ಹೆಸರು?
ಹಾಂ, ಸರಿ ಸರಿ. ಹಂಗಾಗಿ indian hallikar
Indian hallikar.
Indian ಹಳ್ಳಿ
ಹೊಡೀರಿ, ಗೊತ್ತಾಗುತ್ತೆ. ಹಾಕಿದ್ದೀನಿ ಹಾಕಿದ್ದೀನಿ ನೋಡಿ, ಹೊಡೀರಿ indian hallikar ಅಂತ. ಸುಮಾರು ಜನ ಪರಿಚಯ ನಿಮ್ಗೆ ಹೇಳಿ.
ನಿಮಗೆ?
ಹ್ಞೂ, indian hallikar ನೋಡಿ. ಹಾಂ, ಹೆಂಗೋ ಬಂದಿದ್ರ ದೂರ ಅಲ್ಲಿಂದ ಬಂದಿರಲ್ಲ ಬಳ್ಳಾರಿಯಿಂದ ಹೇಳಿ ಅಲ್ವಾ?
ಬಂದಿದ್ದೀವಿ, ವರ್ಷ ಬರ್ತೀವಿ, ಹತ್ತು ವರ್ಷ ಆಯ್ತು.
ಹ್ಞೂ, ಹೌದಾ ಹೌದಾ? ಹಾಂ ಹಾಂ, ಹೌದಾ? ಬನ್ನಿ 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 ಸರ್.
ಎಲ್ಲ ಈ ಪೀಳಿಗೆ ಕೂಡ ನಾವು ಮುಂದೆ teaching ಕೊಡಕತ್ತೀವಿ.
ಹೌದಾ? ಹಾಂ ಹಾಂ, ಹೌದಾ sir? Thank you sir, thank you.
ಎರಡ್ ಸಾವಿರದ ಹತ್ತರಲ್ಲಿದ್ದ ಬರ್ತೀವಿ ಸರ್.
ಹೌದಾ? ಬನ್ನಿ ಬನ್ನಿ, ಸಾಕಿ ತೊಗೊಂಡೋಗಿ ಇಲ್ಲಿಂದ, ಇಲ್ಲಿಂದ ಸಾಕಿ ಅಲ್ಲಿನ ಇದು ಮಾಡಿ. ಹಾಂ, ಯಾಕಂದರೆ ಅಲ್ಲಿನ ಹವಾಗುಣಕ್ಕೆ ಅಲ್ಲಿನ ಇದಾಗುತ್ತೆ, ಬಟ್ ಇದು ಅಲ್ಲಿ ಇದಾಗ್ಬಿಡುತ್ತದು. ಹಂಗಾಗಿ ಹ್ಞೂ ಹ್ಞೂ.
ಅಡ್ಜಸ್ಟ್ ಆಗಲ್ಲ. ಒಂದು ನೂರೈವತ್ತು ಜನ ಬಂದಿವಿ ಸರ್.
ಹೌದಾ? ನಾವು ಮೊನ್ನೆ ಬಂದ್ವಿ, ನಾವು ಇಪ್ಪತ್ತನೇ ತಾರೀಕು. ಹ್ಞೂ.
ಇಂಡಿಯನ್ ಹಳ್ಳಿಕಾರ್
ಹಾಂ.
ಬರ್ರಿ ಬರ್ರಿ, ಹೋಗೋಣ ಬನ್ನಿ.
ತಲೆ ತಲೆ.